ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಮಾಡೋಣ ಅಂದರೆ ಅವಲಕ್ಕಿ ಲಡ್ಡು ಅವಲಕ್ಕಿ ಲಡ್ಡು ಮಾಡೋಣ. ಸ್ಟವ್ ಹಚ್ಕೊತೀನಿ. ಸ್ವಲ್ಪ ಅವಲಕ್ಕಿ ಹುರ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಒಂದು ಕಾಲು ಬೌಲಷ್ಟು, ಒಂದು ಅರ್ಧ ಬೌಲಷ್ಟಿದೆ ಹುರ್ಗಡ್ಲೆ ಹುರ್ಕೊಳ್ಳೋಣ. ಹುರ್ಗಡ್ಲೆ ಸ್ವಲ್ಪ ಇದಾಗೋವರೆಗೆ, ಗರಿ ಗರಿ ಆಗೋವರೆಗೆ ಹುರ್ಕೊಳ್ಳೋಣ. ಈ ಥರ ಲಡ್ಡು ಚೆನ್ನಾಗಿರುತ್ತೆ, ಅವಲಕ್ಕಿ ಲಡ್ಡು. ಕೃಷ್ಣಾಷ್ಟಮಿಗೆಲ್ಲ ಈ ಥರನೇ ಮಾಡೋದು, ನಮ್ಮಮ್ಮ ಮಾಡ್ತಾರೆ ಈ ಥರ. ಇವಾಗ ಒಂದು ಬೌಲಷ್ಟು ಅವಲಕ್ಕಿ ಇದರಲ್ಲೇ ಹಾಕೊಂಡು ಹುರ್ಕೊಬಿಡೋಣ. ಒಂದು ಬೌಲ್ ಅವಲಕ್ಕಿಗೆ ಒಂದು ಕಾಲು ಭಾಗ ಆದಷ್ಟು ಹುರ್ಗಡ್ಲೆ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ಅವಲಕ್ಕಿನ ಹುರ್ಕೊಂಬಿಡೋಣ. ದಪ್ಪ ಅವಲಕ್ಕಿ ಫ್ರೆಂಡ್ಸ್, ತೊಳ್ಕೊಂಡಿಲ್ಲ ನಾನು, ತೊಳೆದ್ರೆ ಹುರಿಯೋಕ್ಕಾಗೋದಿಲ್ಲ. ಕ್ಲೀನ್ ಮಾಡಿ ಆರಿಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ ಅವಲಕ್ಕಿ, ಧೂಳೆಲ್ಲ ತೆಗ್ದಿದ್ದೀನಿ ಕ್ಲೀನ್ ಮಾಡಿ. ನೋಡಿ ಫ್ರೆಂಡ್, ಆಯಿತು, ಇವಾಗ ಹುರಿದಿದೆ, ಸಾಕು. ಸ್ಟವ್ ಆಫ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಆರಬೇಕು, ಆರದ್ಮೇಲೆ ಮಿಕ್ಸಿಗೆ ಹಾಕೋಬೇಕು ನಾನು. ಸ್ವಲ್ಪ ಆರಲಿ, ಕೆಳಗಡೆ ಇಳಿಸಿಟ್ಕೊಂಡಿರ್ತೀನಿ, ಸ್ವಲ್ಪ ಬಿಸಿ ಆರಲಿ. ನೋಡಿ ಫ್ರೆಂಡ್, ಆಯಿತು, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೇನು ಬೇಡ, ಇಷ್ಟಿರಲಿ, ತರಿ ತರಿಯಾಗಿರಲಿ, ಚೆನ್ನಾಗಿರುತ್ತೆ. ಬಂಡಿ ಒಲೆ ಮೇಲೆ ಇಟ್ಕೊಳ್ಳೋಣ ಇವಾಗ. ಒಂದು ಕಪ್ಪು ಅವಲಕ್ಕಿಗೆ ಇಷ್ಟು ಬೆಲ್ಲ ತೊಗೊತೀನಿ. ಒಂದು ಕಪ್ಪಿಲ್ಲ, ಮುಕ್ಕಾಲು ಕಪ್ಪಷ್ಟಿದೆ ಬೆಲ್ಲ. ಬೆಲ್ಲ ಕರಗಿಸ್ಕೊಳ್ಳೋಣ. ನೀರು ಹಾಕ್ತೀನಿ. ಬೆಲ್ಲ ಎಷ್ಟು ಹಾಕಿದ್ದೀನೋ ಅಷ್ಟೇ ನೀರು ಹಾಕ್ತಾಯಿದ್ದೀನಿ. ಬೆಲ್ಲದ ಅಳತೆಗೆ ನೀರು. ಈ ಬೆಲ್ಲ ಏನು ಸೋಸ್ಕೊಳ್ಳೋದೇನು ಬೇಡ ಫ್ರೆಂಡ್ಸ್, ಚೆನ್ನಾಗಿದೆ ಬೆಲ್ಲ, ಕಸ ಎಲ್ಲ ಏನೂ ಇಲ್ಲ. ಬೆಲ್ಲ ಸ್ವಲ್ಪ ಕರಗಲಿ, ಪಾಕ ಆಗೋದೇನು ಬೇಡ, ಬೆಲ್ಲ ಕರಗಿದ್ರೆ ಸಾಕು. ಬೆಲ್ಲ ಕರಗಲಿ ಸ್ವಲ್ಪ. ನೋಡಿ ಫ್ರೆಂಡ್, ಬೆಲ್ಲ ಕರಗಿದೆ, ಸ್ವಲ್ಪ ಕುದಿ ಬಂತು. ಹಾಂ, ಇವಾಗ ಎಲ್ಲ ಹಾಕ್ಕೊತೀನಿ. ಕುದೀತಾ ಇದೆ. ಒಂದು ಚಿಕ್ಕದೊಂದು ಕಪ್ಪು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊತೀನಿ ಒಂದು ಸ್ವಲ್ಪ, ಒಂದು ಚಮಚದಷ್ಟು. ಮತ್ತು ಬಾದಾಮಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸ್ ಆಗಲಿ ಅದು.
ಆಯ್ತು, ಇದೇನು ಪಾಕ ಏನು ಬಂದಿರೋದು ಬೇಡ, ಸ್ವಲ್ಪ ಬೆಲ್ಲ ಕರಗಿ ಒಂದು ಕುದಿ ಬಂದರೆ ಸಾಕು. ಇವಾಗ ಮಿಕ್ಸಿ ಮಾಡಿ ಇಟ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿರೋದು ಅವಲಕ್ಕಿ ಹಾಕೋಣ. ಹಿಂಗೆ ಕೈ ಆಡಿಸ್ತಿರ್ಬೇಕು, ಬೇಗ ಬೆಂದೋಗುತ್ತೆ, ಇದೇನು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ನೋಡಿ, ತಳ ಬಿಡ್ತಾ ಬಂತು. ಆಯ್ತು, ಇವಾಗ ಇದಕ್ಕೆ ಎರಡೆರಡು ಹೆಚ್ಚಿ ಇಟ್ಕೊಂಡಿದ್ದೆ ಏಲಕ್ಕಿ ಹಾಕ್ತೀನಿ. ಫ್ರೆಂಡ್, ಐದು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ ಇದು. ಸ್ವೀಟು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಎರಡು ಚಮಚದಷ್ಟು ತುಪ್ಪ ಹಾಕೋಣ. ಸ್ಟವ್ ಸ್ವಲ್ಪ ಚಿಕ್ಕದಾಗಿರಲಿ. ಎರಡು ಚಮಚದಷ್ಟಿದೆ ತುಪ್ಪ ಹಾಕ್ತೀನಿ. ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತು ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಆಯ್ತು, ಇದು ಕೆಳಗಡೆ ಇಳಿಸಿ ಒಂದು ಪಾ ತಟ್ಟೆಯಲ್ಲಿ ಹಾಕೊಂಬಿಡೋಣ ಫ್ರೆಂಡ್ಸ್. ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್, ಹಾಕಿದ್ದೀನಿ. ಸ್ವಲ್ಪ ಆರ್ತು, ಜಾಸ್ತಿ ಆರೋವರೆಗೆ ಬಿಡಬಾರ್ದು. ಜಾಸ್ತಿ ಆರೋವರೆಗೆ ಬಿಟ್ಟರೆ ಕಟ್ಟೋಕ್ಕಾಗಲ್ಲ, ಗಟ್ಟಿಯಾಗ್ಬಿಡುತ್ತೆ. ಚೆನ್ನಾಗಿ ಬರ್ತಾಯಿದೆ ಉಂಡೆ ನೋಡಿ. ಈ ಥರ ನಮ್ಗೆ ಯಾವ ಸೈಜ್ ಬೇಕೋ ಆ ಥರ ಮಾಡಿಟ್ಕೊಬೋದು. ಅವಲಕ್ಕಿ ಲಡ್ಡು ತುಂಬಾ ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಬಿಸಿ ಇರುವಾಗಲೇ ಕಟ್ಟಬೇಕಿದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್, ಆಯಿತು ಅವಲಕ್ಕಿ ಲಡ್ಡು. ಬಿಸಿ ಬಿಸಿ ಅವಲಕ್ಕಿ ಲಡ್ಡು ರೆಡಿ ಆಯಿತು, ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.